ಕೊಮಂಗಲ ಗ್ರಾಮದಲ್ಲಿ ನಡುಬೀದಿ ಗಂಗಮ್ಮ ದೇವಸ್ಥಾನದ ಪ್ರತಿಷ್ಠಾಪನಾ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲರನ್ನು ಕೂಡ ಗ್ರಾಮಸ್ಥರು ಆಹ್ವಾನಿಸಿದರು ಆ ಮೇರೆಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ ವೇದಿಕೆಯಲ್ಲಿರ್ತಕ್ಕಂಥ ನಾರಾಯಣ ಮತ್ತು ಎಲ್ಲ ನಮ್ಮ ಮುಖಂಡರಿಗೂ ಒಂದು ಸುತ್ತ ವಿಶೇಷವಾಗಿ ಈ ಗ್ರಾಮ ನನಗೆ ಗೊತ್ತಿದ್ದಂಗೆ ಮುಲ್ಬಾಲ್ ತಾಲೂಕಲ್ಲಿ ಅತಿ ಹೆಚ್ಚು ದೇವಸ್ಥಾನಗಳು ದರ್ಗಾ ಇವೆಲ್ಲ ಇರ್ತಕ್ಕಂಥ ಒಂದು ಗ್ರಾಮ ಸುಮಾರು ವರ್ಷಕ್ಕೊಂದ್ಸಲ ಯಾವುದೋ ಒಂದು ದೇವಸ್ಥಾನನೂ ಅದೋ ಯಾವ ಪ್ರತಿಷ್ಠಾಪನೆ ಮಾಡ್ತಾ ಇರ್ತಾರೆ ಎಲ್ಲಿ ದೈವ ಭಕ್ತಿ ಜಾಸ್ತಿ ಆಗಿರುತ್ತೋ ಅಲ್ಲಿ ಶಾಂತಿ ಕೂಡ ನೆಲೆಸುತ್ತೆ ಎಲ್ಲಿ ಶಾಂತಿ ಇರುತ್ತೋ ಆ ಗ್ರಾಮನೂ ಕೂಡ ಚೆನ್ನಾಗಿರುತ್ತೆ ಆ ಹಿನ್ನೆಲೆಯಲ್ಲಿ ಈ ಒಂದು ಗ್ರಾಮದ ಮುಖಂಡರುಗಳಾದಂಥ ಹರೀಶ್ ಅವ್ರಿಗೂ ಕೆ ವಿ ಮುನಿವೆಂಕಟಪ್ಪ ನಮ್ಮ ಮೆಂಬರ್ ಅವ್ರಿಗೂ ಅದೇ ರೀತಿಯಾಗಿ ಕೆ ವಿ ನಾರಾಯಣ ಅವರು ಮತ್ತು ನಮ್ಮ ರಾಮಚಂದ್ರಪ್ಪ ರಿಟೈರ್ಡ್ ಇವರು ರಾಮಚಂದ್ರಪ್ಪನವರು ಡೈರಿ ವೆಂಕಟರಾಮ್ ಅವರು ವೆಂಕಟೇಶ್ ಕೆ ವಿ ಶ್ರೀನಿವಾಸು ಎಸ್ ಕೆ ಶ್ರೀನಿವಾಸು ಮತ್ತು ಇನ್ನೊಬ್ಬ ಶ್ರೀನಿವಾಸು ಅದೇ ರೀತಿಯಾಗಿ ಕೆ ಎಂ ನಾಗರಾಜು ಬಹುಶಃ ಕೃಷ್ಣಮೂರ್ತಿಯಲ್ಲೂ ಕೃಷ್ಣಮೂರ್ತಿ ಕೃಷ್ಣಮೂರ್ತಿಯಲ್ಲೂ ಊರಲ್ಲೇ ಹೌದಾ ಸೊ ನೀವೆಲ್ಲರೂ ಸೇರಿ ಈ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ದೇವ್ರು ನಿಮಗೆ ಆರೋಗ್ಯ ಭಾಗ್ಯ ಸುಖ ಶಾಂತಿ ನೆಮ್ಮದಿ ಇವೆಲ್ಲ ಕೊಡಲಿ ನಿಮ್ಮ ಮಕ್ಕಳಿಗೆ ಉತ್ತಮವಾದಂಥ ಭವಿಷ್ಯ ಸಿಗಲಿ ಯಾಕಂತಂದ್ರೆ ಯಾರೇ ಆಗಲಿ ತಮ್ಮ ಸ್ವಾರ್ಥಕ್ಕೆ ಮಾಡತಕ್ಕಂಥ ಕೆಲಸಗಳು ಬೇರೆ ದೈವ ಕಾರ್ಯದಲ್ಲಿ ತೊಡಸ್ಕೊಂಡು ಊರೆಲ್ಲ ಭಾಗವಹಿಸಿ ನೀವು ಒಂದೇ ಇದರಲ್ಲಿ ಸುಮಾರು ನಾನು ನೋಡಿದ್ದೀನಿ ಈ ಊರಲ್ಲಿ ಬಹಳಷ್ಟು ದೇವಸ್ಥಾನಗಳಿದ್ದಾವೆ ಅದು ಎಲ್ಲ ಊರುಗಳಲ್ಲಿ ಬರಲ್ಲ ಕೆಲವು ಊರುಗಳಲ್ಲಿ ದೇವಸ್ಥಾನಗಳೇ ಇರಲ್ಲ ಕಟ್ಟೋದೇ ಇಲ್ಲ ಆದ್ರೆ ಇಲ್ಲಿ ವಾತಾವರಣ ಕೂಡ ನಡೀ ಗ್ರಾಮದಲ್ಲಿ ಅರಳಿ ಕಟ್ಟೆ ಇದೆ ಈ ಅರಳಿ ಕಟ್ಟೆ ಯಾಕೆ ಮಾಡ್ತಾ ಇದ್ರು ಹಿಂದಿನ ಕಾಲದಲ್ಲಿ ಇದ್ದರೆ ಊರಲ್ಲಿ ಏನಾದರೂ ಸಣ್ಣ ಪುಟ್ಟ ಜಗಳ ಬಂದಾಗ ಎಲ್ಲ ಕೂತ್ಕೊಂಡು ಒಂದು ಪಂಚಾಯಿತಿ ಮಾಡಿಕೊಂಡು ಕೋರ್ಟ್ ಕಚೇರಿಗಳಿಗೆ ಹೋಗದೆ ಇಲ್ಲೇ ಪರಿಷ್ಕಾರ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾ ಇದ್ರು ಆ ಸಂಸ್ಕೃತಿ ಇವಾಗಿಲ್ಲ ಹೋಗ್ಬಿಟ್ಟಿದೆ ಮಾತೆತ್ತಿದ್ರೆ ಪೊಲೀಸ್ ಸ್ಟೇಷನ್ ಮಾತೆತ್ತಿದ್ರೆ ಕೋರ್ಟು ಆ ಕೋರ್ಟ್ಗಳಿಗೆ ಅಲದಾಡಿ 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 ಏನಾಗಿರ್ತಾರೆ ಅಂತಂದ್ರೆ ಈ ಚಪ್ಪಲಿ ಹಾಕೊಂಡಿರ್ತಕ್ಕಂತ ಚಪ್ಪಲಿಗಳೆಲ್ಲ ಸೌದಾಗಿರ್ತವೆ ಅಂತ ಒಂದು ಪದ್ಧತಿಯನ್ನ ನಾವು ದೂರ ಇಟ್ಟು ಈ ರೀತಿ ಗ್ರಾಮಗಳಲ್ಲಿ ದೇವಸ್ಥಾನ ಕಟ್ಕೊಂಡು ಹಳ್ಳೆ ಕಟ್ಟೆಗಳು ಕಟ್ಕೊಂಡು ಕೂತ್ಕೊಂಡು ಮಾತಾಡಿ ಊರಲ್ಲಿ ಸೌಹಾರ್ದುತವಾಗಿ ಹೋದಾಗ ಜಗಳಗಳೆಲ್ಲ ಇರಲ್ಲ ಈ ಒಂದು ಪರಂಪರೆ ಈ ಭಾರತ ದೇಶದ ಅವಿಭಾಜ್ಯ ಅಂಗ ಭಾರತ ದೇಶದಲ್ಲಿ ಮೊದಲಿಂದ ಹಿಂದಿನ ಕಾಲದಿಂದ ಕೂಡ ಇದೇ ರೀತಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ರು ಅದನ್ನು ಕೂಡ ಮುಂದುವರಿಸ್ಕೊಂಡು ಹೋದಾಗ ದೇಶ ಕೂಡ ಸುಭಿಕ್ಷವಾಗಿ ಸುಭದ್ರವಾಗಿರುತ್ತೆ ಅಂತ ನನ್ನ ಆಸೆ ಈ ಒಂದು ಗ್ರಾಮದವ್ರು ಇವತ್ತು ನಮ್ಮನ್ನೆಲ್ಲ ಕರೆದು ಮಾಡಿದ್ದೀರಲ್ಲ ನಿಮ್ಮೆಲ್ಲರಿಗೂ ಕೂಡ ನಮ್ಮ ಪಕ್ಷದ ವತಿಯಾಗಿ ವತಿಯಿಂದ ಮತ್ತು ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರುಗಳ ವತಿಯಿಂದ ನಿಮ್ಗೆ ನಾನು ಧನ್ಯವಾದಗಳು ಹೇಳ್ತೀನಿ ಥ್ಯಾಂಕ್ ಯು